ಒಳ ಮೀಸಲಾತಿಯನ್ನ ಆಗಸ್ಟ್ 11 ರಂದು ನಡೆಯಲಿರುವ ಅಧಿವೇಶನದಲ್ಲಿ ಚರ್ಚಿಸಿ ಅನುಷ್ಠಾನಗೊಳಿಸಲು ಮಾದಿಗ ಜಾತಿ ಉಪಜಾತಿ ಸಂಘಟನೆಗಳ ಒಕ್ಕೂಟದ ಕಲ್ಯಾಣ ಕರ್ನಾಟಕ ಸಂಚಾಲಕ ರಾಜು ವಾಡೇಕರ್ ಅವರು ಆಗ್ರಹಿಸಿದ್ದಾರೆ. ಮಾದಿಗ ಜಾತಿ ಉಪಜಾತಿಗಳ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇಂದು ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ರಾಜು ವಾಡೇಕರ್ ಅವರು, ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ 3 ದಶಕಗಳಿಂದ ಮಾದಿಗ ಸಮುದಾಯಗಳು ಅಲ್ಲದೆ ಅನೇಕ ಸಂಘಟನೆಗಳು ಒಳ ಮೀಸಲಾತಿ ಜಾರಿಗೆಗೊಳಿಸಬೇಕೆಂದು ನಿರಂತರ ಹೋರಾಟದ ಫಲವಾಗಿ ಕೇಂದ್ರ ಸರ್ಕಾರದ ಸುಪ್ರೀಂ ಕೋರ್ಟಿನ 7 ನ್ಯಾಯಾಧೀಶ ಪೀಠದ ತೀರ್ಪನ್ನ ಆಗಸ್ಟ್ 1, 2024ರಂದು ಆಯಾ ರಾಜ್ಯಗಳು ಒಳ ಮೀಸಲಾತಿ ಜಾರಿಗೊಳಿಸಬೇಕೆಂದು ಆದೇಶ ಹೊರಡಿಸಿದರೂ ಕೂಡ ಸರ್ಕಾರದ ವಿಳಂಬ ನೀತಿ ಎದ್ದು ಕಾಣ್ತಾ ಇದ್ದು ಒಕ್ಕೂಟ ತೀವ್ರವಾಗಿ ಖಂಡಿಸಿದ್ದಾರೆ.
ಇಡೀ ರಾಜ್ಯದಲ್ಲಿ ಸುಮಾರು 30 ವರ್ಷದಿಂದ ಹೋರಾಟ ಮಾಡ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಈಗಾಗಲೇ ನಮ್ಮ ಕಾಂಗ್ರೆಸ್ ಸರ್ಕಾರ 2005ರಲ್ಲಿ ಎಸ್.ಎಂ. ಕೃಷ್ಣ ಅವರ ಸರ್ಕಾರ ಇದ್ದಾಗ ಸದಾಶಿವ ಆಯೋಗವನ್ನು ರಚನೆ ಮಾಡಿತ್ತು. ಅದು ಕೂಡ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡಿ ಅಂದು ರಚನೆಗೊಂಡಂಥ ಯೋಜನೆ 2012ರಲ್ಲಿ ಸದಾನಂದ ಗೌಡರ ಮುಖ್ಯಮಂತ್ರಿಗಳಿದ್ದಾಗ ಅವರು ಒಂದು ಸರ್ಕಾರಕ್ಕೆ ವರದಿ ಸಲ್ಲಿಸಿತ್ತು. ಅದು ಕೂಡ ವರದಿ ಸಲ್ಲಿಸಿದ ತಕ್ಷಣ ಕೆಲವು ರಾಜಕೀಯ ನಾಯಕರು, ಮೋಟಮ್ಮನವರು ಮೊದಲನೇ ಹೇಳಿಕೆ, ಅವರು ಇದು ಅವೈಜ್ಞಾನಿಕವಾದ ಆಯೋಗ ಅಂತಕ್ಕಂಥದ್ದು ಹೇಳಿಕೆ ನೀಡಿದ್ದು. ಇವತ್ತು ಈಗ 2025 ಮೊನ್ನೆ 4ನೇ ತಾರೀಕು ನಾಗಮೋಹನ್ ದಾಸ್ ಅವರು ಕೂಡ ಅದೇ ಸರ್ಕಾರ ರಚನೆ ಮಾಡಿತ್ತು. ನಾಗಮೋಹನ್ ಸರ್ ವರದಿ ಕೂಡ ಕೆಲವು ಈಗಾಗಲೇ ನೋಡಿರ್ಬೋದು. ಮೊದಲೇ ಬಂಜಾರ ಸಮಾಜದವರು ಈ ಮಾದಿಗರ ಹೋರಾಟಕ್ಕೆ ವಿರೋಧ ಮಾಡ್ತಕ್ಕಂಥದ್ದು. ಈಗ ಕೆಲವು ದಿನದಿಂದ ಛಲವಾದಿ ಸಮಯದವರು ಕೂಡ ಸಮುದಾಯದವರು ಕೂಡ ವಿರೋಧ ಮಾಡ್ತಕ್ಕಂಥದ್ದು. ನಿನ್ನೆ ಬಿದಾರ್ನಲ್ಲಿ ಒಂದು ಛಲವಾದಿ ಮಹಾಸಭಾದ ಒಂದು ಹೇಳಿಕೆ ನೀಡಿದರು. ಇವತ್ತು ನಾವು ಸರ್ಕಾರದಲ್ಲಿ ನಮ್ಮ ಬಲಿಷ್ಠ ನಾಯಕರೂ ಇಲ್ಲ, ಏನು ವರದಿ ನಾವೇ ತಯಾರಿ ಮಾಡಿಕೊಟ್ಟಿವೇನೋ ಅಂತಕ್ಕಂಥ ಹೇಳಿಕೆ ನೀಡ್ತಕ್ಕಂಥದ್ದು. ಯಾಕಂದ್ರೆ ಮಾದಿಗರಿಗೆ 6% ಆಗ್ತಕ್ಕಂಥದ್ದು, ಛಲವಾದರಿಗೆ 5%, ಬಂಜಾರಿಗೆ 4%. ಈಗ ನಾವಂತೂ ಅದು ಆಯೋಗದ ಯಾವ ಥರ ಮಾಡ್ಯಾರ ಅಂತಕ್ಕಂಥ ನಮ್ಮ ಗಮನಕ್ಕಿಲ್ಲ. ತಮ್ಮ ಪತ್ರಿಕೆಯಲ್ಲಿ ಬಂದಕ್ಕಂಥ ಹೇಳಿಕೆಯನ್ನು ನೋಡಿ ಹೇಳ್ತಾ ಇದ್ದೀವಿನ. ಇವರು ಈಗಾಗಲೇ ಛಲವಾದಿ ಮಹಾಸಮಾಜದವರು ನಾಳೆ 12ನೇ ತಾರೀಕು ಬಿದರ್ದಲ್ಲಿ ಒಂದು ದೊಡ್ಡ ಪ್ರತಿಭಟನೆ ಇಟ್ಕೊಂಡಾರೆ. ಅವ್ರು ಯಾವ ರೀತಿ ಹೋರಾಟಕ್ಕೆ ಇಳಿತಾರೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಯಾಕಂದ್ರೆ ಈಗಾಗಲೇ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ವರದಿ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ ಅವ್ರೇನು ಕೂತು ವರದಿ ತೋದಿಲ್ಲ. ಮನೆ ಮನೆಗೆ ಹೋಗಿ ಸೆನ್ಸೆನ್ಸ್ ಮಾಡಿ, ಮನೆ ಮನೆಗೆ ಹೋಗಿ ಭೇಟಿ ನೀಡಿ ಒಲೆಯರು ಎಷ್ಟು, ಮಾದರಿ ಎಷ್ಟು, ಏನೇನು ಮಾಡಬೇಕು, ಅದರಲ್ಲಿ ಆ್ಯಪ್ ಮುಖಾಂತರ, ಅದು ಒಂದು ಮೊಬೈಲ್ ಆ್ಯಪ್ ಮುಖಾಂತರ ಒಂದು ಆಯೋಗ ರಚನೆ ಮಾಡಿ ಇವತ್ತು 4ನೇ ತಾರೀಕು ಸಲ್ಲಿಸಿದ್ರು ಕೂಡ ಅದು ಕೂಡ ಅವೈಜ್ಞಾನಿಕ ಅಂತ ಹೇಳ್ತಕ್ಕಂಥದ್ದು ಈ ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥ ಆತ್ಮಾವಲೋಕನ ಮಾಡ್ಕೊಳ್ಳಿ. ಈಗ ಸುಮ್ಮನೆ ವಿರೋಧ ಮಾಡೋಕ್ಕಿಂತ ಮೊದಲ ನನ್ನೊಂದು ಎಷ್ಟು ನಮ್ಮ 30 ವರ್ಷದಿಂದ ಹೋರಾಟ ಮಾಡ್ತೀವಿ. ಪ್ರತಿ ಒಬ್ಬ ರಾಜಕೀಯವರು ಒಂದು ರಾಜಕೀಯ ಬಲದಿಂದ, ತೋಳ ಬಲದಿಂದ, ಹಣ ಬಲದಿಂದ ಬರೇ ಮಾದಿಗರನ್ನು ತುಳಿತಕ್ಕಂಥ ಕೆಲಸ ಯಾಕೆ ಮಾಡ್ತಕ್ಕಂಥದ್ದು ಆಲೋಚನೆ ಮಾಡ್ಬೇಕಾಗ್ಯದ. ಯಾಕಂದ್ರೆ ಈಗಾಗಲೇ ನಾವು ಮಾದಿಗರ ಹೋರಾಟಕ್ಕೆ ಒಂದ್ ವೇಳೆ ನಮ್ಗೆ ಮಾದಿಗೆ ತುಳಿಬೇಕೇ ಅನ್ನೋ ಒಂದು ವಿಚಾರ ಇದ್ರೆ ನಮಗೆ ಪರಿಶಿಷ್ಟ ಜಾತಿಯಿಂದ ಹೊರಗಿರ್ತಕ್ಕಂಥ ಹೋರಾಟದ್ರು ಮಾಡ್ರಿ ಅಂತಕ್ಕಂಥ ಚಲವಾದಿ ಸಭೆಗೆ ಒಂದು ಒತ್ತಾಯ ಮಾಡ್ತೀವಿ. ಮಾದಿಗರು ನಾವೇನು ಅನ್ಯಾಯ ಎಷ್ಟು ನಮ್ಗೆ ಎಷ್ಟು ತುಳಿಬೇಕಂತೀರಿ? ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಈಗಾಗಲೇ ಯಾವ ಥರ ಉದ್ಯೋಗಕ್ಕಾಗಿ ಯಾವ ಥರ ಹಿಂದುಳಿದಾರ ಅಂತಕ್ಕಂಥದ್ದು ನಾಗಮೋಹನ್ ದಾಸರು ವರದಿ ಕೊಟ್ರು, ಅದಕ್ಕೂ ಒಪ್ಪಂಗಿಲ್ಲ. ಅದೇ ನಾವೇ ವರದಿ ತಯಾರು ಮಾಡಿ ಕೊಟ್ಟಿವೇನು ಸರ್ಕಾರಕ್ಕೆ, ಸರ್ಕಾರದಲ್ಲಿ ನಮ್ಮದೇ ಕೈ ಬಲ ಅದ ಏನು, ತೋಳ ಬಲ ಅದ ಏನು, ಮತ್ತು ರಾಜಕೀಯ ಬಲ ಅದ ಅನ್ನೋ ದೃಷ್ಟಿಯಲ್ಲಿಂದ ಹೇಳ್ತಾರಂದ್ರೆ ಯಾವ ರೀತಿ ಹೇಳಿಕೆ ಕೊಡ್ತಾರೆ ಅಂತಕ್ಕಂಥ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ನಾವು ಮುಂದಿನ ದಿನಗಳಲ್ಲಿ ಏನಾದರೂ ಹೋರಾಟ ಮಾಡಬೇಕಾಗಿದ್ದೇ ಆದರೆ ಇಲ್ಲಿವರೆಗೆ ಯಾವುದೇ ಸರ್ಕಾರಗಳು ನಮ್ಮ ಬಗ್ಗೆ ಕಾಳಜಿ ವಹಿಸದಿರುವುದರಿಂದ ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ನೀಡಿದ ಬಳಿಕ ಕೂಡ ಕರ್ನಾಟಕದ ಮುಖ್ಯಮಂತ್ರಿಗಳು ನಮ್ಮನ್ನು ಕಡೆಗಣಿಸುತ್ತಿರುವುದು ನಾವು ಉಗ್ರವಾಗಿ ಖಂಡಿಸುವುದರೊಂದಿಗೆ ನಾಳೆ 13ನೇ ತಾರೀಕು ಈ ಎಲ್ಲ ಬ್ಯಾಕ್ಲಾಗ್ ಹುದ್ದೆ ಇರ್ಬೋದು, ಎಲ್ಲ ಹುದ್ದೆಗಳಲ್ಲಿ ತಡೆ ಹಿಡಿಯುವುದರಿಂದ ವಿದ್ಯಾರ್ಥಿಗಳು ಕೂಡ 13ನೇ ತಾರೀಕು ಎಲ್ಲ ವಿದ್ಯಾರ್ಥಿಗಳು ಕೂಡಿ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಹೋರಾಟ ಮಾಡ್ತಕ್ಕಂಥ ಎಲ್ಲ ಸಂಭಾವನೆ ತಯಾರಿ ಮಾಡಿದ್ದೀವಿ. ಆದರೆ ವಿದ್ಯಾರ್ಥಿಗಳು ಕೂಡ ಇವತ್ತೇ ನಿನ್ನೆ ಮೀಟಿಂಗ್ ಮಾಡಿ ವಿದ್ಯಾರ್ಥಿಗಳು ಕರೆ ಕೊಟ್ಟಿದ್ದೀವಿ. ಇವತ್ತು ವಿದ್ಯಾರ್ಥಿಗಳು ಸಭೆ ಮಾಡಿ 13ನೇ ತಾರೀಕು ಒಂದು ಬೃಹತ್ ಪ್ರತಿಭಟನೆ ಮುಖಾಂತರ ಎಲ್ಲ ಜಿಲ್ಲಾಧಿಕಾರಿಗಳಿಗೆ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ಕಲಬುರಗಿ ಜಿಲ್ಲೆಯಲ್ಲಿ ಅಷ್ಟೆಲ್ಲ ಎಲ್ಲ ಜಿಲ್ಲಾ ಕೇಂದ್ರ ವಿದ್ಯಾರ್ಥಿಗಳು ರೋಡಿಗಿಳಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ 16ನೇ ತಾರೀಕು ಏನು ಸಚಿವ ಸಂಪುಟ ಕರೆದಿರಿ, ವಿಶೇಷ ಸಂಪುಟ, ಯಾವುದೇ ಕುಂಟು ನೆಪ ಹೇಳದೆ ಒಂದು ವೇಳೆ ಅಂಗೀಕಾರ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಇಲ್ಲಿವರೆಗೆ ಶಾಂತ ರೀತಿಯಿಂದ ಹೋರಾಟ ಮಾಡಿದೀವಿ, ಮುಂದಿನ ದಿನಗಳಲ್ಲಿ ರಕ್ತಪಾತ ಹೋರಾಟ ಮಾಡ್ತಕ್ಕಂಥ ಕೆಲಸ ಇವತ್ತು ಕರ್ನಾಟಕ ಮಾದಿಗರು ಮಾಡ್ತೀವಿ ಅಂತಕ್ಕಂಥ ನಿರ್ಣಯ ತೆಗೆದುಕೊಂಡರೆ.
Bureau report, SSV news, Kalaburagi.